ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಮನಿ ಒಳಗ್ ಬಾಂಬ ಹಾಕಕತ್ರ ಏನ? ಏನ್ರಿ ಶೋಭಕರ, ಮನಿ ಒಳಗ್ ಬಾಂಬ್ ಹಾಕಕತ್ತೀರನ? ಏನ್ ನಾ ಎಷ್ಟ್ ಹೇಳಿ ನಿಮ್ಗ ಮಳಿ ಬಡಿಬೇಡ್ರಿ ಅಂತೇಳಿ. ಏನ್ ದಡ್ಡ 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 ಭಾಂಡೆ ಸಾಮಾನೆಲ್ಲ ಹಾರ್ಯಾರ್ ಬೀಳಾಕತ್ತಾವ ಮನ್ಯಾನ ಹೊತ್ತಾಗ, ಗೊತ್ತನ್ರಿ? ಏನಾತ್ರಿ? ಅಲ್ರಿ, ಮನ್ಯಾನ್ ಸಾಮಾನೆಲ್ಲ ಗಂಗಾಳೆಲ್ಲ ಹಾರ್ಯಾರಿ ನೆಲಕ್ ಬೀಳಾಕತ್ತಾವ. ಆ ನಮ್ನಿ ಕುಕ್ಕಾಕತ್ತೀರಲ್ರಿ, ಅದೇನ್ ಗೋಡ್ಯಾಗ ಮಳಿ ಬಿಡಾಕತ್ತೀರ? ನಿಮಗ್ ಮೊದ್ಲ ಹೇಳಿದ್ದೆ ನಾ ಗೋಡ್ಯಾಗ ಮಳಿ ಬಡಿಬೇಡ್ರಿ ಅಂತೇಳಿ, ಅಟ್ ಹೇಳಕ್ಕಾಗ್ಲಿ ಅದ ಕೆಲಸ ಮಾಡಕತ್ತೀರನ? ಅಯ್ಯೋ ದೇವ್ರೆ, ಅಲ್ರಿ ಸಣ್ಣದು ಒಂದಿಟ್ಟು ಬಳ್ಳುಳ್ಳಿ ಒಗ್ಗಣಕನ್ ಸಾರಿಗೆ ಅಂತೇಳಿ ಬೆಳ್ಳುಳ್ಳಿ ಜಜ್ಜಾಕತ್ತಿದ್ದೆ. ಸಂತಿ ಎಲ್ಲ ಹೋಗಿ ತಂದ್ವಿ, ಒಟ್ ಮತ್ತೆ ಬೆಳ್ಳುಳ್ಳಿ ಜಜ್ಜ ಹಾಕೋಬೇಕಲ್ಲ ಅದಕ್ಕೆ. ಅಯ್ಯೋ ದೇವ್ರೆ, ಅಲ್ಲ ಬೆಳ್ಳುಳ್ಳಿ ಜಜ್ಜಿದ್ರೆ ನಿಮ್ಮ ಮನೇನ್ ಬಾಂಡೆ ಹಾರಿ ಬೀಳಾಕ ನಾ ಏನ್ ಆ ಗಣಪನ ಒಯ್ಯವತ್ನಾಗ ಆ ಡಿ ಜೆ ಹಚ್ತಾರಲ್ಲ, ಎದಿ ಮ್ಯಾಗ ಕುಕ್ಕದಂಗ ಹಾಕಿರ್ತೈತಿ ಹತ್ತಿ ನಿಂತ ಅಂತ ಡಿ ಜೆ ಹಚ್ಚೇನೇನ್ರಿ ನಿಮ್ಮ ಮನೇನ್ ಬಾಂಡೆ ಎಲ್ಲ ಗಡ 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 ನಡಗಾಕ? ಏ ಒಂದು ಬೆಳ್ಳುಳ್ಳಿ ನಾಲ್ಕು ಬ್ಯಾಳಿ ಏಟಪ್ಪ ಹಿಂಗ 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 ಜಜ್ಕೊಳತ್ತೀನಿ, ಆಗ್ಲೇ ಓಡಿ ಬಂದಿರಲ್ಲ. ಅಲ್ಲ ಈ ವಯಸ್ಸಕ್ಕೂ ಅದಿ ಅಂತ ಕಾಲಾಕ್ ಶಕ್ತಿ ನಿಮ್ಗೆ, ತೊಳಗಿಂದ ಹತ್ತಿ ಮ್ಯಾಗ ದಿಗ್ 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 ಓಡಿ ಬಂದಿರಿ. ಅಯ್ಯೋ ನನ್ನ ಕಾಲನ್ ಶಕ್ತಿ ಬಿಡ್ರಿ, ನೀವು ಹೇಳೇನಿಲ್ಲ ನಿಮ್ಗೆ ನಾನು ಬೆಳ್ಳುಳ್ಳಿ ಗಿಳ್ಳೊಳ್ಳಿ ಜಜ್ಜಂಗಿಲ್ಲ ಅಂತೇಳಿ. ಮತ್ತೆ ಜಜ್ಜಾತಿರಿ? ಅಯ್ಯಂಗಾರ ನಾವು ಸಾರು ಮಾಡ್ಕೊಂಡು ತಿನ್ನೋಣ ಬೇಡ, ಹೆಚ್ಚಾಕ್ರಿ, ಯಾರು ಬೇಡ ಅಂತಾರ ನಿಮ್ಗ? ಅಲ್ಲ ಬೆಳ್ಳುಳ್ಳಿನ ಹೆಚ್ಚಾಕ್ಬೇಕ, ಅದೇನು ಉಳ್ಳಾಗಡ್ಡೆ ಹಸಿಮೆಣಸಿಕಾಯಿ? ನಮಗ ಅದೆಲ್ಲ ಗೊತ್ತಿಲ್ಲ. ಏನು ನೀವು ಇಲ್ಲ ಬರೋ ತಿಂತಾವೆಲ್ಲ ಮಾಡಬೇಡ್ರಿ, ಹೇಳಾಕತ್ತೇನೆ ಕೇಳ್ರಿ ನಾನು ನಿಮ್ಗೆ. ನೀವು ಬೆಳ್ಳುಳ್ಳಿ ಹೆಚ್ಚೆ ಹಾಕ್ಬೇಕು, ಜಜ್ಜಿದ್ ನನ್ನ ಕಿವಿಗೆ ಇನ್ನೊಮ್ಮೆ ಬೀಳಂಗಿಲ್ಲ. ಇಲ್ಲ ಮನೆ ಖಾಲಿ ಮಾಡ್ರಿ. ಅಲ್ಲ ಇದಕ್ಕಿದ್ದಂಗೆ ಖಾಲಿ ಮಾಡಂದ್ರೆ ಆಯ್ತು ತಗೋರಿ, ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಾರ್ದು ಅಷ್ಟ ಹೌದಲ್ಲ, ಹಾಕೋದಲ್ಲ ತಗ. ನೋಡ್ರಿ ಹೊಳ್ಳ ಬಳ್ಳ ನನಗೆ ಇಲ್ಲಿ ಬರೋ ಹಂಗೆ ಮಾಡಕ್ ಹೋಗ್ಬೇಡ್ರಿ, ಮತ್ತೆ ಈಗ ಹೇಳೇನಿ. ಅಯ್ಯೋ ಈಕಿ ಹೆಣ ಎತ್ಲಿ ಆ ಓಡಿ ಬರುವತ್ನ ಕಾಲಿ ಕರಿನಾಗ್ರವರ ಕಡಿಬಾರ್ದನ. ಅಯ್ಯೋ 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 ಅಯ್ಯೋ, ಕಾಲಾಗೆ ನಾಯಿ ಗಿರಿಗಿರಿ ಇದ್ದೇವ ಇವಕ್ಕ. ಯಾ ನಮ್ನಿ ಓಡಿ ತೆಳಗಿಂದ ಮ್ಯಾಗ ಬರ್ತಾಳ, ಏನು ದಿನಕ್ಕೆ ಇಪ್ಪತ್ತು ಸಲ ಬರ್ತಾಳ. ಬೆಳ್ಳುಳ್ಳಿ ಜಜ್ಜಿದ್ರೆ ಅದು ಮಾಡಿದ್ರೆ ಇದು ಮಾಡಿದ್ರೆ ಅದಾತ ಇದಾತ ಅಂತೇಳಿ ಎಲ್ಲ ನನ್ನ ಹಣೆ ಬಾರ. ಏನು ಮಾಡೋದೈತಿ, ಹಾಳಾದ ಮನೆ ಒಳಗೆ ಬಂದು ಸಿಕ್ಕೊಂಡು ಬಿಟ್ಟೆ ನಾನು. ಏನು ಮಾಡಂಗಿಲ್ಲ, ಎಲ್ಲ ಅನ್ಭವಿಸ್ಬೇಕಷ್ಟೇ. ಮನೆ ಖಾಲಿ ಮಾಡ್ರಿ ಅಂತ ಏನು ದೊಡ್ಡ ಮೈಸೂರು ಅರಮನೆ ಇದೆ, ಖಾಲಿ ಮಾಡ್ರಿ ಅಂತ ಖಾಲಿ ಮಾಡ್ಬೇಕು. ಮನ್ಯಾಗ ಏನೈತಿ, ನಾನು ನನ್ನ ಮಗ ಹೊರಗೆ ಹೋದ್ರೆ ಮುಗಿದು ಹೋತ್, ಮನಿನ ಖಾಲಿ ಆತು. ಏನು ಭಾಂಡೆ ಸಾಮಾನ ಜಗ್ಗಷ್ಟು ಕುರ್ಚೆ ಪರ್ಚೆ ಏನಾರ ಕುಂದ್ರಾಕ್ ತಂದೇವ, ಅದು ಇಲ್ಲ. ನಮ್ಮ ಹಣೆ ಬರಕ್ಕೆ ನಮ್ಮ ರೊಕ್ಕಕ್ಕೆ ಕುರ್ಚೆನೂ ಸಿಗ್ಲಿಲ್ಲ ಅಲ್ಲಿ. ಹಾಂ ಹೆಚ್ಚಿಗೆ ರೇಟ್ ಹೇಳಿದ್ರಂತ ಅದನ್ನು ಬಿಟ್ಕೊಟ್ಟು ಬಂದೇವಿ. ಅಡುಗೆ ಮಾಡಕ್ಕೆ ಒಂದು ಸಣ್ಣ ಸಿಲಿಂಡ್ರ್ ಅದನ್ನು ತೊಗೊಂಡು ಬಂದೇವು ಅಷ್ಟೇ. ಏನು ಮಾಡೋದು, ಏನು ಹಣೆ ಬಾರ ಹಿಂಗಾಗ್ಬಿಡ್ತಲ್ಲ. ಇನ್ನೊಂದ್ಸಲ ಅನು ಮನೆಗಾರ ಹೋಗಿ ಬರಲಿ ಏನು ಅಂತ.
ಅವ ನಾ ಬರ್ಲೆ, ಕೆಲಸ ಹುಡುಕ್ಬೇಕಲ್ ಬೇವ, ಅದಕ್ಕೆ ಹೋಗ್ಬರ್ತೀನಿ.
ಹೋಗಿ ಬಾರಪ್ಪ ಮಗನ, ಗೆದ್ದು ಬಾ. ಅಯ್ಯೋ ದೇವ್ರೇ, ಕೆಲಸ ಎಲ್ಲ ಪಗಾರ ಏಟ್ ಕೊಡ್ಬೋದ್ಲಾ ನಿನಗೆ?
ಅದು ಹೆಂಗೆ ಹೇಳಕ್ಕಾಕತ್ತವ?
ಅದು ಕರೆ ಅನ್ನ. ಹೋಗಯಪ್ಪ, ಹಣೆ ಬಾರನು ಸರಿ ಇಲ್ಲಲ್ಲ. ಹಾಂ ಅದೇನಂತರ ಸುಖದ ಗುದ್ದಿಗೆ ಮುಳ್ಳು ಚುಚ್ಕೊಂಡಂಗ ಜಾಲಿ ಬಿತ್ತಿ ಕಾಲಿಗೆ ಮೂಲ ಮಾಡ್ಕೊಂಡೇವಿ, ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡೇವಿ. ಈ ಬಿಡಾಡಿ ಬಂದಾಳ ಬಳ್ಳೊಳ್ಳಿ ಜಜ್ಜಕತ್ರ ಮನಿ ಖಾಲಿ ಮಾಡಂತ ಏನು ಹೇಳ್ತಿ ಅಡಿಬಿಟ್ಟಿಗೆ? ಆ ಅಲ್ಲ ನೀನು ತೀರ ಕೂಳ್ ತಿನ್ನೋದು ಬೇಡ, ಇಂಥವ ಜೋಡಕ್ಕವನ ನಮಗಾಗಿ ಅಂತ ಆತಗ. ನಮ್ಗೆ ಒಳ್ಳೆರಿ ಕಾಲನೇ ಇಲ್ಲವ ಇವ ಆತಗ. ಇಂಥವ ಜೋಡಕ್ಕವ ಏಳು ಪರ್ಸೆಂಟ್ ಗೆಡಿವು.
ಹೋಗ್ಲಿ ಬಿಡವ, ಈಗ ಅದನ್ನೇ ಬೈಕೊಂಡು ನಿಂತು ಬಿಡ ಬೆಳಿಗ್ಗೆ ಎದ್ದಾಗ. ನಾ ಹಂಗಾರೆ ಬರ್ಲೇವ, ಕೆಲ್ಸಕ್ಕೆ ಲೇಟ್ ಆತ.
ಆಯ್ತು ತೋರಪ್ಪ, ಹೋಗಿ ಬಾ. ಅಲ್ಲ ಇನ್ನೊಂದ್ಸಲ ಮನೆಗಾರ ಹೋಗಿ ಬರ್ಲೆ. ಮೊನ್ನೆನ ಸಿಟ್ಟನಾಗಿದ್ಲು, ಭಾಳ ಸಿಟ್ಟನಾಗಿದ್ಲು, ಈಗ ಸಿಟ್ಟನ್ನು ಕಡಿಮೆ ಆಗಿರ್ತೈತಿ, ಹೋಗ್ಯಾರ ಬರ್ಲೆ ಅಂತ.
ಎದಕ್ಕವ ಆಕಿನೇ ಬೇಡ ಅಂತ ಅಷ್ಟೆಲ್ಲ ಹೇಳುವ ಹೊತ್ನ್ಯಾಗ ನಾವಾಗೆ ಹೋಗಿ ಹೋಗಿ ಕಾಲ್ ಬೀಳಾಕ ಏನು ಆಕಿಗೆ ಇನ್ನೊಂದು ಸ್ವಲ್ಪ ಸಡ್ಲ್ ಸಿಗ್ತದೆ ಅಷ್ಟೆ.
ತಪ್ಪು ಮಾಡಿದ್ದು ಒಂದು ರೀತಿ ನಾನೇ, ನಾನು ಅಂಥ ಕೆಲಸ ಮಾಡಬಾರ್ದಾಗಿತ್ತು. ನಂಬಿಕೆ ಕಳ್ಕೊಳ್ಳುವಂಥ ಕೆಲಸ ಮಾಡ್ಕೊಂಡ್ಬಿಟ್ನಿವೆ. ಏನು ಸಾಯತನ ಆಕಿಗೆ ನನ್ನ ಮೇಲೆ ನಂಬಿಕೆ ಬರೋಲ್ಲ. ಸುಮ್ಮನೆ ಹೊಳ್ಳ ಬಳ್ಳ ಹೋಗಿ ಕಾಲು ಹಿಡಿಯೋದ್ರಾಗ ಅರ್ಥ ಇಲ್ಲ. ಸುಮ್ಮನೆ ಬಿಡು ಹೋಗ್ಲಿ. ನಾವು ಈ ಜನ್ಮದಾಗ ಒಂದಕ್ಕೇವಿ ಅಂತ ನನಗೇನು ಅನ್ಸಂಗಿಲ್ಲ. ಏನು ಬಿಟ್ಬಿಡು ಹೋಗ್ಲಿ, ಹೋಗ್ಬರ್ತೀನವ.
ಹ್ಞೂ ಏನಪ್ಪ ಪಾಪ ನನ್ನ ಮಗ, ಅದರದ್ದು ಒಂದು ಹಣೆ ಬರನೆ. ಏನೋ ಅಂತ ತಿಳಿಲಾರ್ದ ಸಣ್ಣ ತಪ್ಪಾಗೈತಿ, ಅದನ್ನೇ ಇಷ್ಟು ದೊಡ್ಡದು ಮಾಡ್ಕೊಂಡು ಕುಂತಾಳಲ್ಲಿ ಈ ಬಿಡಾಡಿ. ಏನು ಮಾಡ್ತಿ? ಯಾವ್ದಪ್ಪ ಫೋನು? ಯಾವ ಹಚ್ಚಿದ್ವ ಮೂಳುಗಳು. ಓಹೋ ನನ್ನ ಮಗಳು. ಹಲೋ ಹೇಳವ, ಹಾಂ ಬೀದ್ಯಾಗ ನಿಂತಿರೇ ಏನು ಮರದ ಕೆಳಗೆ ಮಕ್ಕೊಂಡಿರೇ ಗುಡಿಯಾಗ ನಿಂತಿರೇ ಯಾವ್ದಾರ ಅಂತೇಳಿ ಕೇಳಕ ಇದು ಮಾಡಿ. ಏನ ಮನಿ ಸಿಕ್ಕೇತಿ, ಆರಾಮ್ ಮನ್ಯಾಗ ಅದೇವಿ. ಏನ್ ನಿಮ್ಮ ಮನಿ ಒಂದ ದಿಕ್ಕಂತ ತಿಳ್ಕೊಬೇಡ, ನಮಗೂ ಮನಿ ಸಿಕ್ಕೇತಿ. ಏನ ಒಂದ್ ಸ್ವಲ್ಪ ಏನ ಮಗಳ ಮನಿ ಅಂತ ಬಂದ್ರೆ ತೀರಾ ಈ ರೀತಿ ಮಾಡ್ತೀರಿ ಅಂದ್ರೆ ನೀವು ಏನು ಹೇಳೋದು ಇದಕ್ಕೆ? ಹ್ಞೂ ಅದಕ್ಕವ ಕಷ್ಟ ಬಂದಾಗ ಯಾರ ಮನಿ ಬಾಕ್ಲಕ್ಕೆ ಹೋಗ್ಬಾರ್ದು ಅನ್ನೋದು ಭಾಳ ಚಲೋ ಅರ್ಥ ಆತ್ ಬಿಡು. ಒಳ್ಳೆ ಕೆಲಸ ಮಾಡಿದಿ. ಕಷ್ಟ ಬಂದ್ರೆ ಯಾರ ಮನೆಗೆ ಹೋಗ್ಬಾರ್ದು ನಿಜ, ಆದ್ರೆ ಕಷ್ಟ ನೀವಾಗೆ ತರಿಸ್ಕೊಂಡ್ರೆ ಹೋಗ್ಲೇಬೇಕಾಕತಿ. ಏನ ಈಗ ಇದನ್ನ ಹೇಳಕ ಹಚ್ಚಿ ಏನ ಹೆಂಗ? ಏ ತನ ಕುಂದ್ರವ, ಇದನ್ನ ಹೇಳಕಚ್ಚಿ ಏನಂತ ನೀ ಮಾಡೋದು ನಿನಗೆ ಗೊತ್ತಾಗಲ್ಲ. ಯಾರ ಏನ್ರ ಮಾಡತ್ಲೆ ಎಲ್ಲ ಹಂಗ ಅವ್ರದೇ ತಪ್ಪು ಅವ್ರದೇ ತಪ್ಪು ಅಂತ ಎತ್ತಿ ಆಡ್ಸಕತ್ ಬಿಡ್ತಿ. ನೀನ ಇಲ್ಲಿ ಮನ್ಯಾಗ ಏನು ಒಂಥರ ಮಾಡಿದಿ? ಸುಮ್ಮನೆ ಅದೆಲ್ಲ ಮಾತ್ಬೇಡ, ನಂಗೆ ಒಳಬಳ ಅದನ್ನ ಹೇಳಕ್ ಆಗಂಗಿಲ್ಲ. ಮನಿ ಸಿಕ್ತಾ ಎಲ್ಲದಿರಿ ಏನು ಎತ್ತ ಅಂತ ಹಚ್ಚಿದ್ದು ನನ್ನ ಫೋನ್ ಅಷ್ಟೇ. ಆರಾಮದಿರಲ್ಲ ಒಟ್ಟು? ಎಲ್ಲೇ ಆರಾಮ್ ತಂದಿ? ಕಮ್ಮಂದ ಒಂದು ಮನ್ಯಾಗ ಸಾಮಾನಿಲ್ಲ ಏನೂ ಇಲ್ಲ ಗೊತ್ತನ, ಎಲ್ಲ ತಂದು ಮಾಡ್ಕೋಬೇಕು ಸಂತಿನ ಪ್ರತಿಯೊಂದು ಹಂಗಾಗೈತೆ ಬಾಳೆ ಇಲ್ಲಿ. ನಿನ್ಗೆ ಯಾರು ಇದ್ದು ಬಿದ್ದಿದ್ದ ಸಾಮಾನೆಲ್ಲ ಸೊಸಿ ಸಾಮಾನು ನಂಬಿ ಮಾರು ಅಂತ ಹೇಳಿದ್ರು, ಇದ್ದಿದ್ವೆಲ್ಲ ಮಾರಿಟ್ಟಿಯ, ಈಗ ಆ ಸಾಮಾನಿಲ್ಲ ಈ ಸಾಮಾನಿಲ್ಲ ಅಂತ ಅಂತೀಯ ಅಷ್ಟೇ. ಹೋಗ್ಲಿ ಬಿಡವ, ಯಾಕೆ ಹಳೆದ ನೆನೆಸ್ ನೆನೆಸ್ ನಾನು ಹೊಟ್ಟೆ ಉರಿಸ್ತಿ? ಈಗೇನು ಇದನ್ನ ಹೇಳಕ ಹಚ್ಚಿಯನ? ಹ್ಞೂ ಇದನ್ನ ಹೇಳಕ ಹಚ್ಚಿರೋದು. ಇನ್ನಾರ ನಿನ್ ಮಗ್ಗ ಈ ಕೆಟ್ಟ ದುರ್ಬುದ್ಧಿ ಎಲ್ಲ ಬಿಡಕ್ ಹೇಳು, ನೀನೇ ಅರ್ಧ ಕಲಿಸಿ ಹಾಳು ಮಾಡಕತ್ತಿರೋದು ಅವನ್ನ. ಏನ ಅವನ್ನ ಅವ್ನ ಅವ್ನ ಪಾಡಿ ಅವ್ನ ಹೆಂಡತಿ ಜೊತೆ ಚಂದಾಗಿರ್ಲಿ, ಅದಕ್ಕೆ ಅವಕಾಶ ಮಾಡಿಕೊಡು. ಅಲ್ಲ ನಾ ಏನ್ ನಿಮ್ಮ ಅಣ್ಣಗೆ ಹೋಗ್ಬೇಡ ಅಂದೆ ನಾನು? ಹೋಗ್ಬೇಡ ಅಂದಿಲ್ಲ, ಇಲ್ಲ ಸಲ ತಲೆಯಾಗ ಹೇಳ್ತೀಯಲ್ಲ, ಆ ಹಂಗಾಗೆ ಬೇಡ ಬೇಡ ನನಗೆ ಹೋಗುದು ಅನ್ಸಿರ್ತದ ಅವನಿಗೂ ಗೊತ್ತನ? ನೀವು ಒಂಚೂರು ಚಂದಾಗಿ ಮಾತಾಡು, ಆಮೇಲೆ ತಿಳಿಸಿ ಹೇಳು, ನೀನೇ ಮಾಡಿ ತಪ್ಪೈತಪ್ಪ ಹೋಗು ಅಂತೇಳಿ ಹೊಕ್ಕನವ. ತಗ. ಏ ಬಂದ್ಬಿಟ್ಲಿಕ್ಕೆ ವಿಜ್ಞಾನಿ ನನಗೆ ಬುದ್ಧಿ ಹೇಳಕ. ಲೇ ಬೆಂಡ್ಲಿ, ಬೆಳಗ್ಗೆ ಎದ್ದು ನಾನ ಹೋಗುನು ಹೋಗ್ತೇನಿ ಅಂತಂದೆ, ಅವ ಏನ ಬೇಡ ಹೋಗ್ಬೇಡ ಅಂದ ನನಗೆ ಗೊತ್ತನ? ಹ್ಮ್ ಹೋಗ್ಬೇಡ, ನಿನಗೆ ಯಾರು ಹೋಗಂದ್ರು? ನೀ ಹೋದಂದ್ರೆ ಮತ್ತೊಡ್ ಸಿಟ್ಟು ಬರ್ತೈತೆ ಅಷ್ಟೇ. ಹಾ ಅವ್ನ ಅವ್ನ ಕಳ್ಸ ಅಂದಿದ್ ನಿಂಗೆ ನಾನು, ಅವಾಗಾರ ಮನಸ್ಸು ಕರಗ್ತತಿ, ಸ್ವಲ್ಪ ಗಂಡ ಇಂತಿ ಒಂದ್ ಅಕ್ಕಾರ ಏನ ನೋಡೋಣ ಅಂತ. ಯಾಕ ನಾ ಹೋದ್ರೆ ಏನಕತಿ? ಇಷ್ಟೆಲ್ಲ ಮಾಡಿದ್ದೆ ನೀನವ ಪುಣ್ಯಾತ್ಗಿತ್ತಿ, ಮತ್ ನೀವು ನಾ ಹೋದ್ರೆ ಏನಕತಿ ಅಂತ ಕೇಳ್ತಿಯಲ್ಲ. ಇಡೀ ಈಗ ಫೋನ್ ನಾನೇ ಅಣ್ಣಗಚ್ಚಿ ಮಾತಾಡ್ತೀನಿ. ಅಲ್ಲ ಹಲೋ ಅಲ್ಲ, ಎಲ್ಲ ನನಗೆ ಬುದ್ಧಿ ಹೇಳವಾಗ್ಯಾವ ಮೂಳುಗಳು. ಏನ್ ಮಾಡತ್ತೀಯ? ಹುಡುಗ ಮಕ್ಕೊಡತ್ತಿ ಮತ್ತೆ ಎದ್ದು ಹೊರಗೆ ಬಂದು ಕುಂದ್ರಬೇಕು ಬೇಡ ಊಟ. ಏ ಹೊಳ್ಳ ಹೊಳ್ಳ ಇದೇ ಕೊಣ್ಯಾಗ ಸೇರ್ಕೋತಿ ಬಾತಾಗ ಏನು ಯೋಚನೆ ಮಾಡ್ತಿರ್ತಿ? ಹಾಂ ಒಟ್ಟು ಬಂದು ಹೊರಗೆ ಎಲ್ಲಾರು ಕೊಟ್ಟು ಗಳಿಬಿಳಿ ಕೂಡಿ ಮಾತಾಡ್ಕೊಂಡು ಕುಂದ್ರಬಾರ್ದನ?
ಅವ ಹೊರಗೆ ಬರತ್ಲೆ ಅತ್ತಿ ಒಂದತ್ತಾಗ ಬರೇ ಹೊಳ್ಳ ಬಳ್ಳ, ನಿನ್ನ ಗಂಡ ಹಂಗೆ ಮಾಡಿದ, ನಿಮ್ಮ ಅತ್ತಿ ಹಿಂಗೆ ಮಾಡಿದ್ಲು, ನಾ ಎಟ್ಟು ಹೇಳಿದೆ, ನೀ ನನ್ನ ಮಾತು ಕೇಳಲಿಲ್ಲ, ಬರೀ ಇದನ್ನ ಮಾತಾಡ್ತಾರತ್ತಾಗ. ನನಗಂತೂ ಕೇಳಿ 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 ಸಾಕಾಗಿ ಹೋಗ್ಬಿಟ್ಟತ್ತ. ನಿನಗೆ ಗೊತ್ತಿಲ್ಲ ನನ್ನ ನಿಮ್ಮ ಅತ್ತಿ ಚಾಳಿ ಆಕೆ ಹಂಗೆ. ಹಾಂ, ಆಕೆಗೆ ಒಂದು ಸ್ವಲ್ಪ ಯಾರಿಗಾರ ಏನಾರ ಮಾತಾಡಲಿಲ್ಲ ಅಂದ್ರೆ, ಆಗಿದ್ದನ್ನು ಎತ್ತಿ ಅನ್ಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ಏನು ಮಾಡೋಕ್ಕಾಕತಿ? ಏನು ಹಂಗೆ ಅನ್ಸ್ಕೊಳಕ್ಕೆ ಆಗಂಗಿಲ್ಲ ತಗ, ಹೋಗ್ಲಿ ಬಿಡ ತಗ, ಸುಮ್ಮನೆ ಇದ್ದಷ್ಟು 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 ಜಾಸ್ತಿನೇ ಆಗಾಕತ್ತ. ಹೊರಗೆ ಬಂದು ಕುಂದ್ರಂಗಿಲ್ಲ ಒಂದು ಸ್ವಲ್ಪ, ಬರೀ ಅದೇ ರಾಡಿನೇ. ಅಪ್ಪಗೆ ಎಷ್ಟು ಬೇಜಾರಾಗೈತೆ ಗೊತ್ತೇನೋ? ಅದನ್ನ ಯೋಚನೆ ಮಾಡ್ತತ ನೀ ಎತ್ತಿ. ನನಗಂತೂ ಒಂದು ಸಲ ಬಾಯಿ ಬಿಟ್ಟು ನಿನ್ನೆ ಹೇಳೇ ಬಿಟ್ಟನಿ, ಅತ್ತಿ ನನ್ನ ಸಂಸಾರ ನಂಗೆ ನೋಡ್ಕೊಳ್ಳೋದು ಗೊತ್ತೈತಿ, ನೀ ಟೆನ್ಷನ್ ತಗೋಬೇಡ ಅಂತೇಳಿ. ಇನ್ನು ಯಾವ ರೀತಿ ಹೇಳವ
ಅನು?
ಅಪ್ಪ?
ನನ್ನ ಹೆಂಡ್ತಿ ಮುಕ್ಕೊಂಬಿಟ್ಟಾಳಲ್ಲ.
ಮತ್ತಿನ್ನೇನಪ್ಪ, ಇಷ್ಟೊತ್ತನ ಹಾಲು ಕೊಡದ್ಲ, ಆಟ ಆಡ್ಸ್ಕೊಂತ ಕರ್ಕೊಂಡಿದ್ದೆ, ಮಕ್ಕೊಂಡೆ ಬಿಟ್ಟಾಳಲ್ಲೇ. ನೀ ಅಂತೂ ಬಿಜಿ, ಆಫೀಸು ಮನಿ ಮನಿ ಆಫೀಸು ಮನಿ ಆಫೀಸು. ಅಪ್ಪ ಅಂದಂಗೆ ಕೇಳ್ಬೇಕಂದೆ, ಅದೇನು ಕಳ್ತನಾಗಿತ್ತಲ್ಲ, ಎಲ್ಲ ಮಾಲು ವಾಪಸ್ ಬಂತ?
ಹಾ, ಮೊನ್ನೆ ತಂದು ಕೊಟ್ರು ಎಲ್ಲ.
ಹೌದಾ, ಅದನ್ನ ಕೇಳಿದೆ ತಂದು ಕೊಟ್ರ ಅಂತೇಳಿ. ಹ್ಞೂ ಸರಿಯಪ್ಪ, ಇನ್ಮೇಲೆ ಯಾರನ್ನೂ ನಂಬೇಡ್ರಿಪ್ಪ. ನಾನು ಇನ್ಮೇಲೆ ನಾ ಹೇಳೋದಾದ್ರೆ ಯಾರನ್ನೂ ನಂಬೇಡಿ. ನೀವು ಮೊದಲಿಂದ ಯಾರನ್ನ ಇಟ್ಕೊಂಡಿದ್ರಲ್ಲ ಕೆಲಸಕ್ಕೆ ಅವರೇ ಇರಲಿ. ಆಮೇಲಪ್ಪ, ಈಗ ಇವ್ರನ್ನಂತರ ಕೆಲಸದಿಂದ ತೆಗೆದಿದ್ದಾತ, ಈಗ ಸೂಪರ್ವೈಸರ್ ಆಗಿ ಅಂದರೆ ಈಗ ಅದಕ್ಕೆ ಆ ಬ್ರಾಂಚಿಗೆ ಹೆಡ್ ಇವರೇ ಇದ್ದಿದ್ದು, ಈಗ ಅದಕ್ಕೆ ಹೊಸ ಕೆಲಸಗಾರರು ಯಾರದಾರಪ್ಪ?
ಅದಾನಲ್ಲಮ್ಮ, ಇವ ಯಾರೋನು ಆ, ಚಂದ್ರ ಚಂದ್ರಶೇಖರ್ ಇದಾನಲ್ಲ, ಅವಂಗೆ ಹೇಳಿನಿ. ಅವನೇ ಮೊದ್ಲು ಇದ್ದಿದ್ದು, ಅವಂಗ ಕೊಡ್ಬೇಕಿತ್ತು ನಾ ಪ್ರಮೋಷನ್. ಆದ್ರೆ ಏನು ಮಾಡೋದು, ನನ್ನ ಅಳಿಯ ನನ್ನ ಅಳಿಯನ್ನ ಇನ್ನೊಬ್ರು ಕೈ ಕೆಳಗೆ ಕೆಲ್ಸಕ್ಕೆ ಇಡೋದು ಬ್ಯಾಡೇನೋ ಅನ್ನಿಸ್ತು. ಆಮೇಲೆ ಜೊತೆಗೆ ಅವ್ರ ತಾಯಿ, ಅಯ್ಯೋ ನನ್ನ ಮಗ್ಗ ಕೊಡ್ರಿ, ಅದು ಏನು ಪ್ರಮೋಷನ್ನ ಏನು ಕೊಡ್ತೀರಿ, ಅದು ಹೆ- ಹೆಚ್ಚಿಗೆ ಕೆಲ್ಸಕ್ಕೆ ಕುಂದ್ರಿಸ್ತೀರಿ, ಅದು ನನ್ನ ಮಗ್ಗ ಮಾಡ್ರಿ, ಮತ್ತೆ ಯಾರಿಗೆ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಹಂಗ ಹಿಂಗ ಅಂದ್ರು. ಆಮೇಲೆ ಎಷ್ಟೇ ಆದರೂ ಹಳೆಯಾರಲ್ಲ, ಹೋಗ್ಲಿ ಬಿಡ ಅಂತೇಳಿ ನಾನೇ ನನಗೆ ನಾ ಮಾಡ್ತಿರೋ ತಪ್ಪಂತ ಗೊತ್ತಿದ್ರು ಅವ್ನು ಕೊಟ್ಟಿದ್ದೆ. ನಿನ್ನ ಗಂಡಗ ಕೊಟ್ಟಿದ್ದಕ್ಕೆ ಒಳ್ಳೆ ಪಾಠ ಕಲ್ಸಿದ. ಈಗ ಅವ್ನ ಕೈ ಬಿಟ್ಟೇನಿ ಮತ್ತು ಇವಂಗೆ ಹೇಳೇನಿ.
ಓ ಹೌದೇನಪ್ಪ. ಆದ್ರೆ ಒಂದು ಅರ್ಥ ಆತಲ್ಲಪ್ಪ, ಯಾರು ನಂಬಕು ಯಾರು ನಂಬಾರ್ದು ಅಂತ ಮೊದಲೇ ತಿಳ್ಕೊಬೇಕು, ಮೋಸ ಹೋಗ್ಬಾರ್ದು ಅಂತೇಳಿ.
ಇರ್ಲಮ್ಮ, ಮೋಸ ಹೋಗೈತಿ, ಅದೇನೋ ಸರಿ ಹೊಕ್ಕೈತಿ, ಸರಿ ಹೋಗಿನೂ ಆತ. ಆದ್ರೆ ಈಗ ನಿಂದ ಹೆಂಗವ?
ಹೇಳೇನಲ್ಲಪ್ಪ.
ಹ್ಮ್ ಹೋಗ್ಲಿ ಬಿಡು. ನಂಗೆ ನೋಡುವ, ನಿನ್ನ ನಿರ್ಧಾರ ಬಗ್ಗೆ ನಾ ಪ್ರಶ್ನೆ ಮಾಡುದಿಲ್ಲ. ನೀನೇ ಇಷ್ಟು ಗಟ್ಟಿ ಇದೆ ಅಂದ್ಮೇಲೆ ನನ್ಗೆ ಯಾಕೆ ಹೆದರಿಕೆ? ಶ್ರೀಕಾಂತ್ ಪಾಟೀಲನ್ ಮಗಳು ನೀನು, ಏನ ಯಾರು ಕೇಳ್ತಾರ ನಿಂಗ? ನಿಂಗೆ ಹೆಂಗ್ ಬೇಕಂಗ್ ರಾಣಿ ಗತೆ ಇರು, ಆಯ್ತಾ? ಸರಿ, ನಾನು ಬರ್ಲ್ಯಾ, ಹೊತ್ತಕತ್ ಮತ್ತೆ ನಾನು ಕೆಲ್ಸ್ಕೋಬೇಕು. ಅದಕ್ಕೆ ನಾನು ಹಿಂತ ಏನು ಮಾಡತ್ತಳ ಅಂತ ನೋಡಕ್ ಬಂದೆ ಅಷ್ಟೇ.
ಮಕ್ಕೊಂಡಾಳ ಅಪ್ಪ, ಆಕೆ ಎತ್ತರಿದ್ದಾಗ ಬಾ ಆಟಾಡ್ಸುವಂತೆ.
ಇವತ್ತು ಆಫೀಸಿಂದ ಬಂದ ತಕ್ಷಣ ರಾತ್ರಿ ಮಕ್ಕಳವರೆಗೂ ನನ್ನ ಮೊಮ್ಮಗಳ ಕೂಟ ಆಟಾಡ್ತೀನಿ, ಏನು ಕೆಲಸ ಮಾಡಲ್ಲ ಇವತ್ತು.
ಆಯ್ತಪ್ಪ. ಅಪ್ಪ ಒಂದು ಮಾತು ಅಪ್ಪ, ಅತ್ತಿ ಸುಮ್ಮನಿರ್ಲಾರ್ದೆ ಏನೇನೇನೇನೇನೋ ಒದರ್ತಾಳ ಯಾವಾಗ ನೋಡಿದ್ರು, ಯಾರಿಗೇನು ಹೇಳಿ ಯಾರಿಗೇನು ಇದು ಮಾಡಲಿ ಅಂತೇಳಿ. ನಾನು ಹೊರಗೆ ಹೋದ್ರೆ ಸಾಕು, ನನ್ನ ಗಂಡಂದು ನಮ್ಮ ಅತ್ತಿದು ಸುದ್ದಿ ತಕೊಂಡು ನಿಂದಿರ್ತಾಳ. ಅದು ಒಂದು ತಾಸು ಗಟ್ಟಲೆ ತಲೆ ಕೊರಿತಾಳ ಅಂದ್ರೆ ಜೀವನನೇ ಜಿಗುಪ್ಸೆ ಆಗ್ಬಿಡ್ಬೇಕು, ಆ ಲೆವೆಲಿಗೆ ಕೊರಿತಾಳ ತಲೆನ ತಗ. ಅದಕ್ಕೆ ನೀನು ಮಾತ್ರ ಆಕಿ ಮಾತಿಗೆ ತಲೆ ಕೆಡಿಸ್ಕೋಬಾರ್ದು ಅಷ್ಟೇ. ಏನು?
ಇಲ್ಲವ, ನಾನು ಹಂಗೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ನೀ ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ. ನಿಮ್ಮಪ್ಪ ಇದಕ್ಕಿಂತ ದೊಡ್ಡ ದೊಡ್ಡ ಕಷ್ಟಗಳನ್ನ ಎದುರಿಸಿ ಮ್ಯಾಲ್ ಬಂದವ ಏನ. ಹಾ, ಇದೆಲ್ಲ ನನ್ಗೆ ಯಾವ ಲೆಕ್ಕನೂ ಅಲ್ಲ. ಇವತ್ತು ಗಂಡ ಹೆಂಡತಿ ಹೊಡೆದಾಡಿರಿ, ನಾಳೆ ಕೂಡ್ತೀರಿ ಅಷ್ಟೇ ನನಗಿರೋ ನಂಬಿಕೆ. ಏನ ನಮ್ಮಪ್ಪ ತಲೆ ಕೆಡ್ಸ್ಕೊಂಡಾನು ಏನೋ ನಾನು ಹಿಂಗೆ ಮಾಡಿದ್ದಕ್ಕ ಅಂತ ನೀನು ಯಾವ ಯೋಚನೆನೂ ತಲೆ ಒಳಗೆ ಇಟ್ಕೋಬೇಡ. ನನ್ನ ಮಗಳು ನೀನು, ನಿನಗೆ ಸರಿ ಅನ್ಸಿದ ನಿರ್ಧಾರ ತಗೊಂಡು ಅಷ್ಟೇ.
ಅಪ್ಪ, ಅಷ್ಟು ನಂಬಿಕೆ ಇಟ್ಕೋಬೇಡ್ರಿ ನನ್ನ ಮೇಲೆ. ಯಾಕಂದ್ರೆ ನಾ ಎಲ್ಲ ಟೈಮು ಸರಿಯಾಗಿರೋದೇ ನಿರ್ಧಾರ ತಗೊಂತೀನಿ ಅಂತ ನನಗೆ ನಂಬಿಕೆ ಇಲ್ದಂಗೆ ಆಗ್ಬಿಟ್ಟೈತಪ್ಪ. ಏನು ಮಾಡಲಿ ನಾನು? ನೋಡಿದ್ರಲ್ಲ, ನನ್ನ ಜೀವನದಾಗೆ ನಾನು ಎಂಥ ತಪ್ಪು ವ್ಯಕ್ತಿನ ನಾನು ಆರಿಸ್ಕೊಂಡ್ಬಿಟ್ಟೆ. ಜೀವನ ಪೂರ್ತಿ ಸರಿನೇ ಹೋಗದೆ ಇರೋ ಅಂಥ ತಪ್ಪಾಗೋತಪ್ಪ ನನ್ನಿಂದ. ನಾನೇನು ಮಾಡಲಿ? ಅದಕ್ಕೆ ಅದಕ್ಕೆ ನನ್ನ ಮೇಲೆ ಅಷ್ಟು ನಂಬಿಕೆ ಇಡಕ್ಕೆ ಹೋಗ್ಬೇಡ್ರಿ. ನನಗೆ ನನ್ನ ಭಾಳ ಸಂಗತಿನೇ ಆರಿಸ್ಕೊಳ್ಳೋಕೆ ಬರಲಿಲ್ಲ ಅದಕ್ಕಪ್ಪ.
ಛೇ ಛೇ ಮಗಳೇ, ನೋಡುವ, ನೀನು ಇದ್ರ ಬಗ್ಗೆ ಯಾವುದ್ರ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗ್ಬೇಡ. ಏನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು, ಊಟ ಮಾಡು, ಮಗಳದಾಳ ಜೋಪಾನ ಮಾಡು, ಆಕಿ ಮಕ ನೋಡು, ಯಾವುದು ತಲೆಯಾಗ ಇಟ್ಕೊಳ್ಳಾರ್ದಂಗೆ ಆರಾಮಿರು. ಸಾಲ್ದಕ್ಕೆ ಮನ್ಯಾಗ ನಿನ್ ಗೆಳತಿದಾಳ, ಏನ ಮಾತಾಡು, ಆರಾಮಾಗಿರು ಆಕಿ ಜೊತೆಗೆ ಆತ. ಏನ
ಹ್ಞೂ ಆಯ್ತಪ್ಪ. ಮಾವರ, ನಿಮ್ಮ ಹತ್ರ ಒಂದು ಮಾತು ಕೇಳಬೇಕಿತ್ತು.
ಹೇಳು ಬಾ ಪಾರ್ವತಿ. ಏನು
ಮಾವರ, ನಾನು ನಾಳೆಯಿಂದ ಆಫೀಸಿಗೆ ಬರಲೆ? ಯಾಕಂದ್ರೆ ಮನ್ಯಾಗ ನಾನು ಎಷ್ಟಂತ ಇರಲಿ, ಅದಕ್ಕೆ ಒಂದು ಸ್ವಲ್ಪ ಜವಾಬ್ದಾರಿ ತೊಗೊಂಡಂಗೆ ಆಕೈತಿ. ಆಫೀಸಿಗೆ ಬರಲೆ? ಅಯ್ಯೋ ದೇವ್ರೇ, ಏನು ಹುಡುಗಿ ನೀನು, ಬೇಡವ ಬೇಡ, ಆಫೀಸ್ ಗಿಪೀಸ್ ಎಲ್ಲ ಏನು ಬೇಡ, ಅದೆಲ್ಲ ನೀ ತಲೆನೇ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಏನು ನಾ ಹೇಳೋದಾದ್ರೆ ಕೇಳಿಲ್ಲ. ಮತ್ತೆ ಏನು ಅನ್ಕೋಬೇಕು ನಿಮ್ಮ ಮನೆಗಾರಲ್ಲೇ? ಅಲ್ಲ ನೋಡು, ಮೊನ್ನೆರ ಹೊಟ್ಟೆ ಇದಾಗೈತೆ ಪಾಪ, ಆ ಹುಡುಗಿನ ಆಫೀಸಿಗೆ ಕಳ್ಸ್ಯಾರ ಅಂತ ನೋಡಿದಾರ ಏನು ಅನ್ಕೊಳಕಿಲ್ಲ. ಅದೆಲ್ಲ ಏನು ತಲೆ ಇಟ್ಕೊಬೇಡ, ಯಾವ ಆಫೀಸ್ಗೆ ಹೋಗೋದು ಬೇಡ, ಏನು ಬೇಡ. ಇನ್ಮ್ಯಾಗ ಅದೆಲ್ಲ ಜವಾಬ್ದಾರಿ ನಿಂಗೆ ಬೇಡ. ಗಂಡ್ಮಗದನ ನೋಡ್ಕೋತಾನ. ಏನು ನೀನು ಮಕ್ಕಳ ಮರಿ ಈ ಕಡೆ ಲಕ್ಷ್ಯ ಕೊಡೋದು ನೋಡ್ಕೊ. ಬೇಡ, ಅದೆಲ್ಲ ಏನು ಬೇಡ. ಅಲ್ಲವಾ, ಹೊಕ್ಕಳಂದ್ರೆ ಹೋಗ್ಲಿ ಬಿಡು, ಆಕಿಗೆ ಯಾಕೋ ಬೇಜಾರಾಕಿತ್ತ ಏನ. ಅಲ್ಲಿ ಹೋಗಿ ಬಂದ್ರೆ ಒಂದು ಸ್ವಲ್ಪ ಟೈಮ್ ಪಾಸ್ ಆಕತ್ತಕಿ ಈಗ ಅದಕ್ಕೆ. ಅಯ್ಯ ಸುಮ್ಮನಿರ, ಯಾವ ಟೈಮ್ ಪಾಸ್? ಅಲ್ಲ ಏನು ಬೇಡ, ಸುಮ್ಮನಿರ. ಟೈಮ್ ಪಾಸ್ ಅಂತ ಅದಂತ ಇದಂತ ಏನು ಯಾಕೆ ಇಲ್ಲೇ ಮನೆಗೆ ಏನಾಗದೈತಿ ಅರ್ಥ ಮಾಡ್ಕೋ. ಆಕಿ ಲೆಕ್ಕದಂತ ನೋಡಿದ್ರೆ ಒಂದು ಮೂರ್ನಾಲ್ಕು ತಿಂಗಳು ರೆಸ್ಟ್ ತಗೋಬೇಕು ಅಂಥದ್ದು. ಈಗ ಅವನು ಕರ್ದ ಅಂತೇಳಿ ಆಕಿನೂ ಬಂದಾಳ ಈಗ, ಹೌದಾ? ಆತ ಮನ್ಯಾಗ ನಿನಗೂ ಈಗ ಬೇಜಾರಾಕೈತಿ, ಆಕಿದ್ದಿದ್ದು ಚಲೋನೇ ಆಗೈತಿ. ಆದ್ರೆ ಹಂಗಂತೇಳಿ ಆ ಕೆಲಸ ಬಗಸಿ ಎಲ್ಲ ಮಾಡೋದಿಲ್ಲ ಅಷ್ಟೊಂದು. ಈಗ ಏನು ಬೇಡ, ಏನ ನಡ ದಣದಿರ್ತೈತಿ, ಎಷ್ಟು ವಿಶ್ರಾಂತಿ ತಗೊಂತಾರ ಅಷ್ಟು ಆರೋಗ್ಯಕ್ಕೆ ಒಳ್ಳೇದು. ನಿಂಗೆ ಗೊತ್ತಾಗಲ್ಲ, ನೀ ಸುಮ್ಮನೆ.
ಹ್ಮ್ ಪಾರ್ವತಿ, ನಿಮ್ಮ ಅತ್ತಿ ಹೇಳೋದು ಸರಿಯಮ್ಮ. ಸದ್ಯದ ಮಟ್ಟಿಗೆ ಬೇಡ ಏನ, ಯಾಕಂದ್ರೆ ಎಷ್ಟು ತಗೋ ನೀನೀಗ ಸುಮ್ಮನೆ ಯಾಕೆ ತ್ರಾಸ ತಗೊಂತಿ. ಈಗ ಅರವಿಂದನೂ ಚಲೋ ನೋಡ್ಕೊಳತ್ತಾನೆ, ಎಲ್ಲ ಆಫೀಸ್ ಕಡೆ ಲಕ್ಷ್ಯ ಕೊಟ್ಟು ಅರವಿಂದ್ ನೋಡ್ಕೋತಾನ. ಆಮೇಲೆ ಆದಿತ್ಯ ಹೋಗಿರ್ಬೋದಾ, ಆದ್ರೆ ಬೇರೆಯವರಿಗೆ ನಾನು ಆ ಕೆಲಸ ಕೊಟ್ಟೇನಿ ಈಗ ಸದ್ಯಕ್ಕೆ. ನೀ ನೋಡುವ, ಒಂದು ಕುಸಿನ ಹಡದ್ ಗಟ್ಟಿ ಆದಿ, ಆಮೇಲೆ ಇಡೀ ಆಫೀಸ್ ಜವಾಬ್ದಾರಿ ನಿಂದೆ ಗಂಡ ಇಂತಿದ್ದು. ನನ್ನ ಪಾಡಿಗೆ ನಾನು ಉಳ್ಕೊಂಡ್ಬಿಡ್ತೀನಿ ಆರಾಮಾಗಿ.
ಆಯ್ತು ರೀ ಮಾವ್ರ, ಆಯ್ತಮ್ಮ.
ಸರಿ, ನಾನು ಬರ್ಲೆ? ಹ್ಞೂ.
ಆಯ್ತು ತೋರ್ವ. ಮತ್ತೆ ಈಗ ನಾ ಇಲ್ಲೇ ನಿಂತನೆ ಅಂದ್ರೆ ನಿಮ್ಮ ಅತ್ತಿ ಹುಡ್ಕೊಂಡು ಇಲ್ಲಿಗೆ ಬರ್ತಾಳ, ಅದಕ್ಕೆ ನಾನಾ ತಗೋಬಿಡ್ತೇನೆ. ಕುಂದ್ರಿ ನೀ ಆರಾಮಾಗಿ. ಅಂತೂ ಪಾರ್ವತಿ, ನನಗಂತೂ ಈಗ ಸ್ವಲ್ಪ ಎಷ್ಟೋ ಸಮಾಧಾನ ಆತ. ಎಲ್ಲಿ ನಮ್ಮಪ್ಪ ಯೋಚನೆ ಮಾಡತ್ತಾರೆ ನಮ್ಮ ಮಗಳ ಜೀವನದ ಬಗ್ಗೆ ಅಂತ ಭಾಳ ಅನ್ಕೊಂಡಿದ್ದೆ.
ಏನು ಯೋಚನೆ ಇಲ್ದಂಗೆ ಆರಾಮದಾರಲ್ಲ, ಅಷ್ಟೇ ಸಾಕು. ಇಲ್ಲ ಅನು, ನೀ ತಪ್ಪು ತಿಳ್ಕೊಂಡು. ಯೋಚನೆ ಇದ್ದೇ ಇರ್ತೈತಿ ಸ್ವಲ್ಪ ಆದರೂ ತಂದೆ ತಾಯಿಗೆ ಮಗಳ ಜೀವನ ಹೆಂಗೆ ಅನ್ನೋದು ಇದ್ದೇ ಇರ್ತೈತಿ. ಅದು ಸರಿ ಇದ್ರೂ ಅಷ್ಟೇ ಜೀವನ, ಸರಿ ಇಲ್ಲ ಅಂದ್ರೂ ಅಷ್ಟೇ. ಆದರೆ ಅದು ಹಿಂಗಾದಾಗ ಎಸ್ಪೆಷಲಿ ಇರ್ತೈತಿ. ಅವ್ರಿಗೇನೋ ತೋರಿಸ್ಕೊಂಡ್ರೆ ನಿಂಗೆ ಬೇಜಾರಾಕೈತಿ ಅಂತ. ಆದರೂ ಹಂಗಂತ ಮಾವಾರ್ ಕೊರಗ್ತದಾರ ಅಂತ ನಾ ಹೇಳಂಗಿಲ್ಲ. ಸ್ಟ್ರಾಂಗ್ ಅದಾರಪ್ಪ, ಸ್ಟ್ರಾಂಗ್ ಅದಾರ. ಅವ್ರು ಅಂತಾರೆ ಆಕಿ ತೊಗೊಂಡಿರೋ ನಿರ್ಧಾರ ಆಕಿ ಕರೆಕ್ಟ್ ಅನ್ಸೈತಿ, ಆಮೇಲೆ ನನಗೂ ಅದು ಕರೆಕ್ಟ್ ಅನ್ಸೈತಿ. ಬೇಡ ಬಲವಂತವಾಗಿ ಇಷ್ಟ ಇಲ್ಲದೆ ಇರೋರ ಜೊತೆಗೆ ನಾವು. ಆಮೇಲೆ ಇನ್ನೊಂದು ಏನಂದ್ರೆ ಅವಂಗೆ ಮೊದಲು ಅವ್ಗೆ ಎಲ್ಲಾದ್ರ ಬೆಲೆ ಗೊತ್ತಾಗಬೇಕು, ನನ್ನ ಮಗಳ ಬೆಲೆ ಗೊತ್ತಾಗಬೇಕು, ಅದಕ್ಕೆ ಬಿಟ್ಟಿನಿ ಅಂತೇಳಿ ಮಾತಾಡತ್ತಿದ್ದು ನಾನು ಕೇಳಿಸ್ಕೊಂಡಿನಿ. ಹೌದನಾ? ಇರಲಿ. ಹ್ಞೂ, ಏನು ಮಾಡೋದು ಮುಂದೆ ಅನ್ನೋದ ಗೊತ್ತಾಗೋಲ್ತ. ಮೀನಾಕ್ಷಿ ಫೋನ್ ಮಾಡಿದ್ಲ, ಮನೆ ಬಿಟ್ಟು ಹೋಗ್ಯಾಳಂತ ನಮ್ಮತ್ತೆ ನನ್ನ ಗಂಡ ಇಬ್ರು ಬಾಡಿಗೆ ಮನೆ ಹುಡ್ಕೊಂಡು ಹೋಗ್ಯಾರ ಅಂತ ಅಂದ್ಲಪ್ಪ. ಎಲ್ಲಿ ಹೋಗ್ಯಾರ ಏನು ಎತ್ತ ಅಂತ ಸುದ್ದಿಲ್ಲ. ಎಲ್ಲಿ ಹೋಗಾರ ಹುಬ್ಳಿ ಬಿಟ್ಟು? ಯಾವ್ದಾರ ಮನೆ ಸಿಕ್ಕಿರ್ಬೋದು. ಏನೋ ಕೊಟ್ಟಿಲ್ಲ ಒಟ್ಟು.